ಸಮಾಜದಲ್ಲಿ ಜಾತಿ ತಾರತಮ್ಯವನ್ನ ಸಂಪೂರ್ಣವಾಗಿ ಅಳಿಸಿ ಹಾಕುವ ಬಗ್ಗೆ ಜನರು ದೃಢ ನಿರ್ಧಾರವನ್ನ ಕೈಗೊಂಡ್ರೆ ಮುಂದಿನ ಹತ್ತರಿಂದ ಹನ್ನೆರಡು ವರ್ಷದೊಳಗೆ ಜಾತಿ ವ್ಯವಸ್ಥೆಯ ನಿರ್ಮೂಲನೆ ಸಾಧ್ಯ ಅಂತ ಆರ್ಎಸ್ಎಸ್ ಮುಖ್ಯಸ್ಥ Mohan Bhagwat ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಛತ್ರಪತಿ ಸಂಭಾಜಿನಗರದಲ್ಲಿ ನಡೆದಂತಹ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಅವರು, ಹಿಂದಿನ ಕಾಲದಲ್ಲಿ ಜಾತಿ ವೃತ್ತಿಯ ಸೂಚಕವಾಗಿತ್ತು, ಆದರೆ ಕಾಲಕ್ರಮೇಣ ಸಮಾಜದ ಅನಿಷ್ಟವಾಗಿ ರೂಪಾಂತರಗೊಳ್ತು. ಈಗ ನಾವು ಮೊದಲು ನಮ್ಮ ಮನಸ್ಸಿನಿಂದಾನೇ ಜಾತಿ ತಾರತಮ್ಯವನ್ನ ತೊಡೆದು ಹಾಕಬೇಕಿದೆ ಅಂತ ಹೇಳಿದ್ದಾರೆ. ಇನ್ನು ಇದೇ ವೇಳೆ ರಾಷ್ಟ್ರ ನಿರ್ಮಾಣದಲ್ಲಿ ಆರ್ಎಸ್ಎಸ್ನ ಪಾತ್ರವನ್ನ ವಿವರಿಸಿದಂತಹ ಭಾಗವತ್, ಸಮಾಜದ ಜೊತೆಯಲ್ಲಿ ಸಾಗ್ತಾ ಸಂಘವು ರಾಷ್ಟ್ರ ನಿರ್ಮಾಣದ ಕಾರ್ಯವನ್ನ ಮುಂದುವರೆಸಲಿದೆ. ಭಾರತದ ಉತ್ಕೃಷ್ಟ ವೈಭವವನ್ನ ಮರುಸ್ಥಾಪಿಸುವುದು ನಮ್ಮ ಗುರಿ. ಯಾರ ಜೊತೆಗೂ ನಮ್ಮ ಸ್ಪರ್ಧೆ ಇಲ್ಲ. ಸಮಾಜವನ್ನ ಉನ್ನತೀಕರಿಸುವುದೇ ಸಂಘದ ಸ್ಪಷ್ಟ ನಿಲುವು ಅಂತ ತಿಳಿಸಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.